ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಶ್ರೀ ಗುರುಭ್ಯೋ ನಮಃ. ನಾವು ಆಚಾರ್ಯರ ಜೀವನ ಚರಿತ್ರೆಯ ಕುರಿತಾಗಿ ಒಬ್ರು ಒಂದು ಸಭೆಯಲ್ಲಿ ಪ್ರಶ್ನೆ ಕೇಳಿದಾಗ ಅನೇಕ ಉದಾಹರಣೆಗಳು ನಡೆದ ಪ್ರಸಂಗಗಳು ಆ ವೇದಿಕೆಯಲ್ಲಿ ಚರ್ಚೆಗೊಂಡವು ಅಥವಾ ಅದರ ನೆನಪು ಮಾಡಿಕೊಳ್ಳಲಾಯಿತು. ಅಂಥ ಆಚಾರ್ಯರು ಜ್ಞಾನಿಗಳಲ್ಲೆಲ್ಲರಲ್ಲೂ ಕೂಡ ಹಿರಿಯ ಜ್ಞಾನಿಗಳಾಗಿದ್ದಾರೆ ಅನ್ನುವ ಮಾತನ್ನ ನೆನಪಿಸಿಕೊಂಡರು. ಹೇಳಿದ ಸಂಗತಿಗಳನ್ನ ಸಣ್ಣದಾಗಿ ಮತ್ತೆ ಮೆಲುಕು ಹಾಕುವುದಾದರೆ, ಆಚಾರ್ಯರು ವೇದದ ಪ್ರಾಮಾಣ್ಯವನ್ನ ತೋರಿಸುವುದಕ್ಕೋಸ್ಕರ ಕೈಯಲ್ಲಿ ಹೆಸರು ಕಾಳನ್ನ ಹಿಡಿದು ಔಷಧಿ ಸೂಕ್ತವನ್ನ ಹೇಳುತ್ತಾ ತಕ್ಷಣದಲ್ಲಿ ಮೊಳಕೆ ಬರಿಸಿದ್ರು. ಇನ್ನೊಮ್ಮೆ ಪಾಠ ಮಾಡ್ತಾ ಇರ್ಬೇಕಾದ್ರೆ ದೀಪ ಆರಿ ಹೋದಾಗ ದೀಪವನ್ನ ಮತ್ತೆ ಮರಳಿ ಹಚ್ಚುವುದಕ್ಕೆ ತೊಡಕಾದಾಗ ತಾನು ಪದ್ಮಾಸನ ಹಾಕಿ ಕೂತ ಕಾಲ ಬೆರಳ ಮೇಲೆ ಇದ್ದ ಬಟ್ಟೆಯನ್ನ ಸರಿಸಿ ಹೆಬ್ಬೆರಳನ್ನ ಆನಿಸಿದಾಗ ಅಲ್ಲಿಂದಲೇ ಹೊರಟ ಬೆಳಕಿನಿಂದ ಹುಡುಗರಿಗೆಲ್ಲ ಅಧ್ಯಯನಕ್ಕೆ ಬೇಕಿರುವ ಬೆಳಕನ್ನು ಚೆಲ್ಲಿದ್ರು. ಸಾವಿರಾರು ಜನ ಒಯ್ಯಲಾಗದಂತಹ ಬಂಡೆಯನ್ನು ತುಂಗೆಯ ಭದ್ರೆಯ ತಡದಲ್ಲಿ ನಿಲ್ಲಿಸಿ ಸಾಮಾನ್ಯ ಜನರು ತಮ್ಮ ಓಡಾಟಕ್ಕಾಗಿ ಬಯಸಿದ ಸೇತುವೆಯನ್ನ ಬಂಡೆಯನ್ನ ಅಡ್ಡ ಇಟ್ಟು ಸಿದ್ಧಪಡಿಸಿದರು. ಕಣ್ವತೀರ್ಥದ ಕಡಲ ಬದಿಯಲ್ಲಿ ಸೂರ್ಯಗ್ರಹಣದ ನೆಪವನ್ನ ಇಟ್ಟುಕೊಂಡು ಐತರೇಯದ ಸಮಗ್ರ ಚಿಂತನೆಯನ್ನ ನಡೆಸಿ ಸಜ್ಜನರ ಹೃದಯವನ್ನು ಅರಳಿಸಿದರು. ಆ ಪ್ರವಚನದ ಸೊಬಗನ್ನ ಕೇಳಿ ವಿಸ್ಮಿತರಾದ ಸಜ್ಜನರು ಮತ್ತೂ ಒಂದು ಅಚ್ಚರಿಯನ್ನ ಕಂಡದ್ದು, ಪಾಠದ ಹೊತ್ತಿಗೆ ಸದ್ದಾಡಿಸುತ್ತಿದ್ದ ಸಮುದ್ರದ ತೀವ್ರತೆಯನ್ನ ಕಣ್ಣೋಟದಿಂದಲೇನೆ ಸ್ತಬ್ಧಗೊಳಿಸಿದವರು, ಕೆರೆಯಂತೆ ಶಾಂತಗೊಳಿಸಿದರು. ಕೊಡಿಂಜಾಡಿ ಅಂತನ್ನುವ ಕುಲದ ಸೋದರ ಮಲ್ಲರಿಬ್ಬರು ಆಚಾರ್ಯರನ್ನ ನಿಗ್ರಹಿಸುವುದಕ್ಕಾಗಿ ಬಂದು ಅವರ ರೋಮವನ್ನೂ ಕೊಂಕಲಾರದೆ ಸೋತು ಮರಳಿದರು. ಸೋಲುವ ಮುನ್ನ ನರಳಿದರು. ಮೂಡೆಂಬಾಡಿ ಅಂತನ್ನುವ ಮತ್ತೊಬ್ಬ ಮನೆತನದ ಮಲ್ಲ ಆಚಾರ್ಯರನ್ನ ಬಂದು ಕತ್ತು ಹಿಡಿದು ಬೆವತು ಹೋದ. ಅವರ ಬಾಯಿಯಲ್ಲಿ ಹೊರಟಿದ್ದ ವೇದ ಮಂತ್ರದ ಸಾಲನ್ನ ನಿಲ್ಲಿಸ್ಲಿಕ್ಕೆ ಅವನಿಗಾಗ್ಲಿಲ್ಲ. ಹೀಗೆ ವಜ್ರಾಯುಧ ಕಾಯನಾದರೂ ಕೂಡ ಅತ್ಯಂತ ಬಲಿಷ್ಠ ಅನ್ನುವಂತಹ ಎಲ್ಲ ಘಟನೆಗಳನ್ನ ಕಂಡವರ ಮುಂದೆಯೇ ಒಬ್ಬ ಪುಟ್ಟ ಹುಡುಗನ ಹೆಗಲೇರಿ ಒಂದು ದೇವಸ್ಥಾನದಲ್ಲಿ ನಾಲ್ಕು ಜನ ಆ ಪರಿಸರ ಅಲ್ಲಿ ಪುಟ್ಟ ಹುಡುಗನ ಮೇಲೆ ಹೆಗಲ ಮೇಲೆ ಕೂತು ದೇಗುಲದ ಸುತ್ತ ಓಡಾಡಿ ಪ್ರದಕ್ಷಿಣೆ ಬಂದ್ರು. ಇಂತಹ ಆಚಾರ್ಯ ಮಧ್ವರು ನನ್ನ ಮನಸ್ಸಿನಲ್ಲಿ, ಮಮ ಮನಸ್ಸಿಲಸೇತ್, ನನ್ನ ಮನಸ್ಸಿನಲ್ಲಿ ಸಂತೋಷಪಟ್ಟು ನನ್ನ ಭಾವಕ್ಕೆ ತಂತಿಯನ್ನು ಮೀಟಲಿ ಅಂತ ಕೇಳಿಕೊಳ್ತಾ ಇದ್ದಾರೆ. ಪಾರಂತೇಶಾಭಿನಂದಿ ತಪತಿ ಚ ಸರಿತಾಮಂತರೇ ವರ್ಷ ಯದ್ಯೋ ಗ್ರೀಷ್ಮೇ ಮಿತ್ರೀ ಚಕಾರಾಪ್ಯಹಿತಮ ಅಹಿತಮತ ಗತೋ ವೈದ್ಯನಾಥಂ ಸ್ವಭೂತ್ಯೈ ಛಂದಃ ಖಂಡಾರ್ಥವಾದಿ ಜಿತಕುಮತಿ ಕುಲೋ ದುರ್ಜನೇರ್ಷ್ಯಾಭ್ಯುಪೇಕ್ಷೀ ಲಘ್ವನ್ನಂ ಬ್ರಹ್ಮಯೇತ್ ಅತ್ಯಪಿ ಬಹುಧನಿನಾಂ ಅಲ್ಪಕಲ್ಪೇನ ತುಷ್ಯೇತ್. ಪಾಂಡವರ ಕಾಲದಲ್ಲಿ ಪಂಚರೂಪಿ ಪರಮಾತ್ಮನ ಪೂಜೆಯನ್ನ ನಡೆಸುವುದಕ್ಕಾಗಿ ವ್ಯವಸ್ಥೆ ಮಾಡಿದ ಈ ಪಾಂಡವರ ಪ್ರಯಾಣ ದಕ್ಷಿಣ ಭಾರತದಲ್ಲಿ ಈ ಕರಾವಳಿಯ ಪ್ರದೇಶದಲ್ಲಿ ಆಗಿದೆ ಅನ್ನೋದಕ್ಕೆ ಬೇಕಾದಷ್ಟು ಉಲ್ಲೇಖಗಳು ಇವತ್ತಿಗೂ ಸ್ಪಷ್ಟವಾಗಿ ಸಿಗುತ್ತೆ. ಬೆಳ್ತಂಗಡಿಯ ಬೆಲ್ಟು, ಸುಳ್ಯ, ಪುತ್ತೂರು, ದಕ್ಷಿಣ ಕನ್ನಡ ಈ ಭಾಗಗಳಲ್ಲಿ ಪಾಂಡವರು ಬಂದು ಹೋದ ಕುರುಹು ತುಂಬಾ ಇದೆ, ಇವತ್ತಿಗೂ ಅದು ಕಾಣುತ್ತೆ. ಅಂಥದ್ದೇ ಒಂದು ದಾರಿಯಲ್ಲಿ ಸಿಕ್ಕಿದ ಪಂಚರೂಪಿ ಪರಮಾತ್ಮನ ಲಿಂಗರೂಪದ ಆರಾಧನೆಯ ದೇವಸ್ಥಾನ ಪಾರಂತಿ. ಇದರ ಬಗ್ಗೆ ಇವತ್ತು ಕೆಲವೆಲ್ಲ ಗೊಂದಲಗಳನ್ನ ಮಾಡಿಕೊಂಡಿದ್ದಾರೆ, ಅದೆಲ್ಲೋ ಇನ್ನೊಂದು ಕಡೆ ಇದೆ ಅಂತ. ಆದ್ರೆ ಪಾಂಡವರು ಹೋಗುವ ದಾರಿಯನ್ನು ಗಮನಿಸಿದ್ರೆ ಯಾವ ಪ್ರದೇಶದಲ್ಲಿ ಇವತ್ತು ನಾವು ನೋಡ್ತೇವೋ ಪಾರಂತೀಶ ಪಂಚ ಮುಖಗಳ ಅಂದ್ರೆ ಪಂಚ ರೂಪ ಭಗವಂತನ ಅನುಸಂಧಾನದ ಜಾಗ ಅದು ಚೆನ್ನಾಗಿದೆ. ಆ ದೇವಸ್ಥಾನದಲ್ಲಿ ಹಿಂದೆ ಒಮ್ಮೆ ಹಾಗೆ ಅದು ಮುರುಕು ಬಿದ್ದಿತ್ತು ಅಂತ ಭೀಮ ಆ ಕೂಡ್ಲೆ ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡಿದ್ರು. ಕಾಲಾಂತರದಲ್ಲಿ ಮತ್ತೆ ಅದು ತನ್ನ ಅವಶೇಷಗಳಿಂದ ಬದುಕಿದೆ ಅಂತ ಅಷ್ಟೇ ಅಂಶವನ್ನು ತೋರ್ತಾ ಇರುವ ಸಂದರ್ಭದಲ್ಲಿ ಆಚಾರ್ಯರು ದಿನವೊಂದರಲ್ಲೇ ಬೆಳಿಗ್ಗೆ ಬಂದು ಮಧ್ಯಾಹ್ನದೊಳಗೆ ಅಲ್ಲಿಯ ರಾಜನಿಗೆ ಆದೇಶ ಮಾಡಿ ಅದಕ್ಕೆ ಪೂಜೆಯ ವ್ಯವಸ್ಥೆಯನ್ನ ಕಲ್ಪಿಸಿದ್ರು. ಅದು ಮತ್ತೆ ಮುರುಕು ಬಿದ್ದಾಗ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದರು ಮತ್ತು ಬನ್ನಂಜೆ ಗೋವಿಂದಾಚಾರ್ಯರ ಇನ್ನೂ ಅನೇಕ ಯತಿಗಳ ಸಹಕಾರದಿಂದ ಅದಕ್ಕೆ ಮತ್ತೆ ಮರು ಸ್ಥಾನ ಒದಗಿತು, ಮರು ಪ್ರತಿಷ್ಠಾಪನೆ ಆಯಿತು. ಇಷ್ಟು ಆ ಪಾರಂತಿಯ ಭಗವಂತನ ಪಂಚಮೂರ್ತಿ ಭಗವಂತನ ಉಪಾಸನೆಯನ್ನು ಅದು ಹೇಳುತ್ತೆ. ದಿನಾರ್ಧದಲ್ಲಿ ಪೂಜೆಯ ವ್ಯವಸ್ಥೆಯನ್ನು ಮಾಡಿದ್ರು. ಆಮೇಲೆ ಸಪದಿ ಅಭಿನಂದಿ ಅಂತ ಚೆನ್ನಾಗಿ ಅದಕ್ಕೆ ಬೇಕಿರುವ ಆಚರಣೆಗೆ ಯೋಗ್ಯವಾದ ವ್ಯವಸ್ಥೆಯನ್ನು ಮಾಡಿದ್ರು. ಚರಿತಾಮಂತರೇ ವರ್ಷ ಯದ್ಯಃ, ಕುಮಾರಧಾರೆ ನೇತ್ರಾವತಿ ನದಿಗಳ ನಡುವೆ ಒಂದು ಇಡೆತುದೆ ಅಂತ ಒಂದು ಸಣ್ಣ ಗ್ರಾಮ ಇದೆ. ಅಲ್ಲಿ ಬಹಳ ಕಾಲದಿಂದ ಮಳೆ ಇಲ್ಲದೆ ಬರಡಾಗಿದ್ದ ಸ್ಥಿತಿಯಲ್ಲಿ ಆ ಊರಿಗೆ ಸಮೃದ್ಧಿಯನ್ನು ಉಂಟು ಮಾಡುವುದಕ್ಕಾಗಿ ಅವರ್ಷಯತ್ ಮಳೆ ಬರಿಸಿದ್ರು. ದಾರಿಯಲ್ಲಿ ಒಂದು ಸರ್ತಿ ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿಯ ಗ್ರಾಮಾಧಿಪತಿ ಅವರನ್ನ ತಡೆದು ನಿಲ್ಲಿಸಿದಾಗ ತಾನು ಸೂರ್ಯನಂತೆ ಕಂಡು ಶತ್ರುವಿನಂತೆ ಮೇಲರೆಗೆ ಬಂದವನನ್ನೇ ಮಿತ್ರರನ್ನಾಗಿಸಿ ಮಿತ್ರೀಚಕಾರ ಗ್ರೀಷ್ಮೆ ಅಂದ್ರೆ ಅವರ್ಷಯ ಗ್ರೀಷ್ಮೆ ಮಿತ್ರೀಚಕಾರ ಅಹಿತಮಪಿ, ತನ್ನ ವಿರುದ್ಧ ಕತ್ತಿ ಮಸೇಲಿಗೆ ಬಂದವನ ಮನಸ್ಸಿನಲ್ಲೂ ಕೂಡ ಹಿತವನ್ನೇ ತುಂಬಿ ಕಳುಹಿಸದ ದೊಡ್ಡತನ ಆಚಾರ್ಯರದ್ದು. ಇನ್ನು ವೈದ್ಯನಾಥಂ ಸ್ವಭೂತ್ಯೈಗತಃ, ಪ್ರಿಯ ಭಕ್ತನಾದ ಎಡಪಾಡಿತ್ತಾಯ ಅನ್ನುವಂತಹ ಒಬ್ಬ ಋತ್ವಿಜನನ್ನು ಉದ್ಧರಿಸಲಿಕ್ಕಾಗಿ ವೈದ್ಯನಾಥ ಕ್ಷೇತ್ರ ಧನ್ವಂತರಿಯ ಸ್ಥಾನವೆನಿಸಿದ ಕೊಕ್ಕಡಕ್ಕೆ ಹೋದ್ರು. ಉಜಿರೆಯಲ್ಲಿ ಐತರೇಯ ಬ್ರಾಹ್ಮಣದ ಖಂಡಗಳ ಅರ್ಥವನ್ನ ವಿವರಿಸಿ ಖಂಡಾರ್ಥ ನಿರ್ಣಯವನ್ನ ಕೊಟ್ಟರು. ದುರ್ಬುದ್ಧಿಯಿಂದ ವಾದಕ್ಕೆ ಬಂದಂತಹ ಹಲವು ಜನ ಆಚಾರ್ಯರಿಗೆ ವೇದಾಂತ ಗೊತ್ತಿದೆ ರೀ, ಶಾಸ್ತ್ರ ಗೊತ್ತಿರ್ಬೋದು, ಆದ್ರೆ ಧರ್ಮಶಾಸ್ತ್ರಕ್ಕೆ ಹೋಲಿಕೆಯಾಗುವ ಪೌರೋಹಿತ್ಯ ವರ್ಗ ಅಂತ ಅನ್ನೋದು ಏನು ಗೊತ್ತಿರಲ್ಲ. ಆದ್ರಿಂದಾಗಿ ಅವುಗಳ ಮೂಲಕ ಅವರನ್ನ ಹಣಿಯಬೇಕು, ಕೆಣಕಬೇಕು ಅಂತ ಅಂದುಕೊಂಡು ಬಂದು ವಾದಕ್ಕೆ ನಿಂತರೆ ಯಾಜ್ಞಿಕರನ್ನು ಕೂಡ ಆಚಾರ್ಯರು ಸೋಲಿಸಿದ್ರು. ದುರ್ಬುದ್ಧಿಯಿಂದ ಬಂದ್ರು, ಆದ್ರಿಂದಾಗಿ ಅವರು ಸೋಲಿಸ್ಬೇಕಾಯ್ತು.
ಅವರು ಅಸೂಯೆಯಿಂದ ಏನೇನೋ ಅಪಲಾಪ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಆವಾಗ ಆಚಾರ್ಯರು ಇನ್ನೂ ಅನೇಕ ಪ್ರಶ್ನೆಗಳನ್ನ ಅವರಲ್ಲೇ ಕೇಳಿ ನಿರುತ್ತರಗೊಳಿಸಿ ಅವರನ್ನು ತಿರಸ್ಕಾರ ಮಾಡಿದ್ರು. ಇನ್ನೊಂದು ಬಾರಿ ಅತ್ಯಂತ ಬಡತನದಿಂದ ಕೂಡಿದವರ ಮನೆಗೆ ಭಿಕ್ಷೆಗೆ ಬರಬೇಕಾದ ಪ್ರಸಂಗ ಬಂತು. ಆಗ ಅವರಲ್ಲಿ ಆಚಾರ್ಯಗೆ ಕೊಡ್ಲಿಕ್ಕಿತ್ತು. ಇನ್ನು ಅವರದನ್ನ ಆಚಾರ್ಯರು ಬಂದ್ರು ಅಂದಾಗ ಅನೇಕ ಜನ ಅಯ್ಯೋ ಆಚಾರ್ಯರ ಪ್ರಸಾದಕ್ಕಾಗಿ ನಾವೆಲ್ಲರೂ ಹಾತೊರೆಯುತ್ತೇವೆ ಅಂತ ಎಣಿಸಿದ ಜನಕ್ಕಿಂತ ಹೆಚ್ಚಿನ ಮಂದಿ ಆ ಮನೆಯ ಸುತ್ತ ತುಂಬಿದಾಗ ಆಚಾರ್ಯರು ಆ ಉಣ್ಣುವ ಅನ್ನವನ್ನ ಯಾರಿಗೆ ಒಂದು ಸಮಸ್ಯೆಯನ್ನ ಪರಿಹಾರ ಮಾಡ್ಲಿಕ್ಕೆ ಬರುತ್ತೋ ಅವ್ರು ಮಾತ್ರ ಅದನ್ನು ಮತ್ತೊಂದು ರೀತಿಯಲ್ಲಿ ಸಮಸ್ಯೆಯಾಗಿಸುವ ಅಧಿಕಾರ ಇದೆ. ಅಂದ್ರೆ ನನ್ಗೆ ಸಮಸ್ಯೆ ಅಂತ ಅನ್ಸುದು, ಉಳಿದವರಿಗೆಲ್ಲ. ಈಗ ಹಾಗೆ ಹೇಳುವುದಕ್ಕಿಂತ ಪ್ರಯೋಗ ಉಪಸಂಹಾರ ಅಂತ ಇಟ್ಕೊಂಡ್ರೆ, ಯಾರಿಗೆ ಬಹಳ ತಿನ್ನಬಹುದಾದ ಶಕ್ತಿ ಇದ್ರೂ ಅದು ದೋಷವಲ್ಲದೆ ಗುಣವಾದೀತು ಅಂದ್ರೆ, ಎಷ್ಟೋ ದಿವಸ ಉಪವಾಸ ಇದ್ರೂ ಕೂಡ ತಾನೇನು ಅದಕ್ಕಾಗಿ ತಲೆ ಕೆಡಿಸಿಕೊಳ್ಳುವುದಿಲ್ಲ ಅನ್ನುವವನಿಗೆ ಹೆಚ್ಚು ತಿನ್ನುವುದು ಅನ್ನೋದು ರೋಗ ಆಗುದಿಲ್ಲ, ದೋಷವೂ ಆಗುದಿಲ್ಲ. ಸೃಷ್ಟಿ ಮಾಡ್ಲಿಕ್ಕೆ ಬಂದವನಿಗೆ ಮಾತ್ರ ಸಂಹಾರದ ಪ್ರಕ್ರಿಯೆಯಲ್ಲಿ ಭಾಗವಹಿಸ್ಲಿಕ್ಕೆ ಅರ್ಹತೆ ಬರುವುದು ಅನ್ನೋದು ಹೇಗೋ ಹಾಗೆ 400 ಬಾಳೆಹಣ್ಣು ತಿಂದ್ರು, ಎಷ್ಟೋ ಕೊಡ ಹಾಲು ಕುಡಿದ್ರು, ಹೀಗೆ ಏನೇನೋ ಕಥೆಗಳು ಬರುತ್ತೆ ಹಿಂದೆ. ಏನ್ರಿ ಬಕಾಸುರನ ಹಾಗೆ ಆಚಾರ್ಯರು ಅಂತ ಹೇಳ್ತೀರಿ, ದೊಡ್ಡವರು ಅಂತ ಹೇಳ್ತೀರಿ, ಇಷ್ಟು ಹಣ್ಣು ತಿಂದ್ರು ಅಂತ ಅದೇನೋ ದೊಡ್ಡ ಅಬ್ದ ಚಪ್ಪನ್ ಅಂತ ಯಾವ್ದು ರಕ್ಕಸರ ಸಂಹಾರ ಮಾಡಿದ ಪ್ರಕ್ರಿಯೆ ಅನ್ನುವ ಹಾಗೆ. ಅದು ಕೂಡ ಒಂಥರ ನಾವು ತಮಾಷೆಯಾಗಿಯೋ ಅಥವಾ ಹೀಗಳೆಯೋ ಮಾತಾಗಿಯೋ ಆಡುವುದು ಇದೆ. ಕೊಲ್ಲುವುದು ಅನ್ನುವುದನ್ನೇನು ಗುಣವಾಗಿ ಹೇಳುವುದು ಅಂತ. ದುಷ್ಟರ ಸಂಹಾರ ಅನ್ನೋದು ಅದು ಗುಣವೇ. ಆದ್ರೆ ಇಲ್ಲಿ ಅಂತದ್ದೇನು ಇಲ್ಲ ಸನ್ಯಾಸದ ಧರ್ಮದಲ್ಲಿದ್ದವರಿಗೆ. ಆದ್ರಿಂದಾಗಿ ಆಚಾರ್ಯರು ಯಾವುದೋ ಒಂದು ಬಡವರ ಮನೆಗೆ ಭಿಕ್ಷೆಗೆ ಹೋದಾಗ ಒಂದು ಮನೆಯಲ್ಲಿ ಹತ್ತಾರು ಜನರು ಅನ್ನವನ್ನ ಉಂಡವರು ತಾನೇ ಸ್ವತಃ ತನಗೆ ಅಲ್ಪ ಭಾಗವಾಗಿ ಕೊಟ್ಟ ಅನ್ನವನ್ನ ನಾಲ್ಮಡಿಗೊಳಿಸಿ 4 ಪಟ್ಟು ಹೆಚ್ಚಿಸಿ ಬಂದ ಎಲ್ಲರಿಗೂ ಹೊಟ್ಟೆ ತುಂಬ ಭಗವತ್ ಪ್ರಸಾದ ಸಿಕ್ಕುವಂತೆ ಮಾಡಿದ್ರು. ಇದು ಆಚಾರ್ಯರ ಇನ್ನೊಂದು ವೈಶಿಷ್ಟ್ಯ. ಎಲ್ಲರೂ ಹೇಳುವಾಗ ಅದನ್ನು ಹೇಳ್ತಾರೆ, ಬಕೆಟ್ ಗಟ್ಲೆ ಹಾಲು ಕುಡಿತಾರಂತೆ, ಪಾತ್ರೆಗಟ್ಲೆ ಬಾಳೆಹಣ್ಣು ತಿಂತಾರಂತೆ, ಎಷ್ಟೆಷ್ಟೋ ಜನರು ತಂದು ಕೊಟ್ಟಿದ್ದ ಹತ್ತಾರು ಜನರ ಭಿಕ್ಷೆಯನ್ನು ಒಬ್ರೇ ಮಾಡ್ತಾರಂತೆ. ಏನ್ರಿ? ಆಯ್ತಪ್ಪ ಆಯ್ತು, ಅದನ್ನು ಹೇಳಿ. ಮತ್ತು ಒಂದು ಪ್ರಸಂಗ ಇದೆಯಲ್ಲ ಅವರ ಜೀವನದಲ್ಲಿ, ಅವರು ಬಡವರ ಮನೆಗೆ ಹೋದಾಗ ಅವರ ಹತ್ರ ಏನು ತಗೊಳ್ತಿರ್ಲಿಲ್ಲ, ತಾನೇ ಅವರ ಕೈ ಕೊಟ್ಟು ಬರ್ತಿದ್ರು. ಆ ಮನೆಯ ಮರ್ಯಾದೆಯನ್ನು ಉಳಿಸಿದ್ರು ಎಷ್ಟೋ ಕಡೆಗಳಲ್ಲಿ. ಹೀಗೆ ಆಚಾರ್ಯರಿಗೆ ನಾಲ್ಮಡಿಗೊಳಿಸಿದ ಕಾರುಣ್ಯದ ಬಗ್ಗೆ ನಮಗೆ ಅವರ ಕಾರುಣ್ಯವನ್ನ ನೆನಪಿಸ್ಕೊಳ್ಳಿಕ್ ಶಕ್ತಿ ಇಲ್ಲ ಅಂದ್ರೆ ಅವರನ್ನ ಆಕ್ಷೇಪಿಸಿಕೊಳ್ಳುವ ಹಕ್ಕು ಇಲ್ಲ. ಶ್ರೀಮಂತರ ಮನೆಯಲ್ಲಿ ಹತ್ತಾರು ಜನ ಉಣ್ಣುವ ಅನ್ನವನ್ನು ಒಬ್ಬನೇ ನಿರಾಸವಾಗಿ ಉಂಡವರೇ ಹೀಗೆ ಅತ್ಯಂತ ಬಡವರ ಮನೆಯಲ್ಲಿ ಎಲ್ಲವನ್ನು ಸ್ವೀಕರಿಸುವ ಎಚ್ಚರಿಕೆ ನಮ್ಮಲ್ಲಿತ್ತು ಅಂತ ಆಚಾರ್ಯ ಮಧ್ವರು ನಹ ತುಷ್ಯೇ, ನಮ್ಮ ವಿಷಯದಲ್ಲಿ ಪ್ರಸನ್ನರಾಗಲಿ, ನಮ್ಮ ವಿಷಯದಲ್ಲಿ ಸುಖ ಕೊಡಲಿ ಅನ್ನುವ ಅಭಿಪ್ರಾಯವನ್ನು ಈ ಪದ್ಯ ಹೇಳುತ್ತೆ. ಮತ್ತೆ ಇನ್ನು ಒಂದು ಪದ್ಯ ಉಳಿದಿದೆ, ಅದನ್ನು ನಾಳೆ ಮುಗಿಸೋಣ. ಶ್ರೀ ಹರಿ ಶ್ರೀ ಕೃಷ್ಣ.